ಶರವೇಗದ ಈ ಸರದಾರನ ಸಂಚು ಮಿಂಚಿನಂತೆ ಆರ್ಭಟಿಸಿದೆ, ಗುಡುಗು ಸಿಡಿಲಿನಂತೆ. ಅಂದಾಗ ನೀನ್ಯಾವ ಯಮಧರ್ಮನೋ ರೋಷಾಗ್ನಿ? ನಾನು ನಿನ್ನ ತಂಗಿ, ನಾನು ತಿಂದ ಬಿಟ್ಟ ಎಂಜಲು. ಗಂಡನ ಆಸರೆ ಇಲ್ಲದೆ ಬೀದಿ ಹೆಣವಾಗಿರುವವಳು. ಆ ಗಂಡನಿಲ್ಲದ ರಂಡೆ ತಿರುಗಿ ನನ್ನ ಆಸರೆ ಕೇಳಲು ನನ್ನ ಮನೆಗೆ ಭಿಕ್ಷುಕಿಯಾಗಿ ಬರಲೇಬೇಕು.
ಚಕ್ರತೀರ್ಥ,
ಭಾ ಪವಿತ್ರ ಭಾ, ನನಗೆ ಗೊತ್ತಿತ್ತು ನೀನು ನನ್ನನ್ನು ಹುಡುಕಿಕೊಂಡು ಬಂದೇ ಬರುತ್ತೀಯ ಎಂದು.
ಚಕ್ರತೀರ್ಥ, ನನಗೀಗ ಒಂದು ದಿಕ್ಕು ತೋಚದಾಗಿದೆ. ಮಾಡಿಕೊಂಡ ಕೊಂಡನು ಕೂಡ ತಿರಸ್ಕರಿಸಿದ. ನೋಡಿ, ಮನಸ್ಸೊಬ್ಬರಿಗೆ ಕೊಟ್ಟು ಮತ್ತೆ ಇಲ್ಲ. ನೋಡಿ, ಈ ಪಾಪದ ಪಿಂಡ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ. ಇದಕ್ಕೆ ನೀವೇ ತಂದೆಯಾಗಿ ನನ್ನ ನಿಮ್ಮ ಮಡಿಲು ತುಂಬಿಸಿಕೊಳ್ಳಿ ಅಂತ ಬೇಡಿಕೊಳ್ಳುತ್ತೇನೆ.
ಪವಿತ್ರ, ಏನು ಮಾತನಾಡುತ್ತಿರುವೆ? ನಾನು ನಿನ್ನ ಶೀಲ ಕೆಡಿಸಿದ್ದ ಮಾತ್ರಕ್ಕೆ ನಾನು ನಿನ್ನ ಮದುವೆಯಾಗಬೇಕೇ? ಜಗತ್ತಿನಲ್ಲಿ ನಿನ್ನ ಹಾಗೆ ಶೀಲ ಕೆಡಿಸಿಕೊಂಡು ಬೇ ಮತ್ತೊಬ್ಬರ ಮದುವೆಯಾಗಿದ್ದು ಎಷ್ಟು ಜನ ಇಲ್ಲ. ನಿನ್ನ ಶೀಲ ಕೆಡಿಸಿದ್ದು ನಿನ್ನ ಸೌಂದರ್ಯ ಮಜಾ ಮಾಡುವುದಕ್ಕೆ ವಿನಃ ಮದುವೆ ಆಗೋದಕ್ಕಲ್ಲ.
ನಿನ್ನಂಥ ಸೌಂದರ್ಯವತಿಯರು ಬೇರೊಬ್ಬರಿಗೆ ಮದುವೆಯಾಗಿ ಸೌಂದರ್ಯವತಿಯರು ಕೊಟ್ಟ ಈ ಸಮಾಜದಲ್ಲಿ
ನೋಡಿ, ಅಂಥವರ ಸಾಲಿನಲ್ಲಿ ನನ್ನನ್ನು ನೂಕಬೇಡಿ. ನಾನು ಮಾನವಂತ ಹೆಣ್ಣು. ನೋಡಿ, ಒಬ್ಬರಿಗೆ ಮನಸ್ಸು ಕೊಟ್ಟು ಮತ್ತೊಬ್ಬರಿಗೆ ದೇಹ ಒಪ್ಪಿಸುವ ಹೆಣ್ಣು ನಾನಲ್ಲ. ಒಂದು ಹೆಣ್ಣು ತನ್ನ ಗಂಡನಿಂದಲೇ ಸರ್ವಸ್ವ ಎಂದು ಬಾಳುತ್ತಾಳೆ ಅಂತ ಜಾತಿಗೆ ಸೇರಿದವಳು. ದಯವಿಟ್ಟು ನನಗೆ ನಿಮ್ಮ ಮಡದಿ ಸ್ಥಾನ ಕೊಡಿ.
ವಾಹ್ ವಾಹ್, ಮೆಚ್ಚಿದೆ ಪವಿತ್ರ, ಈ ನಿನ್ನ ಮಾತಿಗೆ ನನ್ನ ಮನ ಒಪ್ಪಿತು. ನೀನೇ ನನ್ನ ಪ್ರಿಯ ಎಂದು.
ಚಕ್ರತೀರ್ಥ, ನನ್ನ ಜನ್ಮ ಈಗ ಸಾರ್ಥಕವಾಯಿತು.
ಏಳು ಪವಿತ್ರ, ಏಳು. ಈ ಪಾಪಿಯ ಪಿಂಡ ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ ಅಂದರೆ ನನಗೂ ಹೆಮ್ಮೆ ಆಗುತ್ತದೆ. ಪವಿತ್ರ, ನೀನೆಂದಿಗೂ ನನ್ನವಳು, ನೀನೇ ನನ್ನ ಸತಿ.
ನೋಡಿ, ನೀವೇ ನನ್ನ ಒಡೆಯ. ನಿಮ್ಮಂಥ ಹೃದಯವನ್ನು ಪಡೆದ ನಾನೇ ಭಾಗ್ಯಶಾಲಿ. ಪಾಪಿ, ಮೋಸ ಮಾಡಿದ ನಿನಗೆ ಸುಮ್ಮನೆ ಬಿಡಲು ಸಾಧ್ಯವೇನೋ? ಇಂಥ ಪತಿವ್ರತೆ ಹೆಣ್ಣು ಈ ಸಮಾಜದಲ್ಲಿ ಬಾಳಬೇಕಾದರೆ ನಿಮ್ಮಂಥವರಿಗೆ ತಕ್ಕ ಶಿಕ್ಷೆ ಕೊಡಲೇಬೇಕು. ಅಂದಾಗಲೇ ಒಂದು ಹೆಣ್ಣು ನಿರ್ಭಯವಾಗಿ ಈ ಸಮಾಜದಲ್ಲಿ ಬಾಳಲು ಸಾಧ್ಯ. ನೋಡು, ಈ ನತದುಷ್ಟ ಹೆಣ್ಣಿಗೆ ನೀನು ಕಣ್ಣು ಕಳೆದಿದ್ದಕ್ಕಾಗಿ
ಪವಿತ್ರ, ಎಂತ ಮೋಸ ಮಾಡಿದೆ ಪವಿತ್ರ. ನೀನೆಂದಿಗೂ ಪತಿವ್ರತೆ, ಪಾಪದ ಪಿಂಡವತ್ತ ಪತಿವ್ರತೆ. ನೀನು ಅಂತಿಂತ ಹೆಣ್ಣಲ್ಲ ಪವಿತ್ರ, ಪಾಪದ ಪಿಂಡವತ್ತ ಪತಿವ್ರತೆ. ಅಮ್ಮ
ಅಂತೂ ನಾನ್ ತೊಟ್ಟ ಛಲ ಇಂದಿಗೆ ತೀರಿತು. ಪಾಪದ ಪಿಂಡ ಹೊತ್ತ ನನಗೆ ಈ ಸಮಾಜ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇತ್ತು. ನನ್ನಂಥ ಗರತಿ ಹೆಣ್ಣಿಗೆ ಇಂಥ ಪಾಪಿಗಳಿಂದ ಯಾವ ಅನ್ಯಾಯವಾಗಬಾರದೆಂದು ಮುನ್ಸೂಚನೆಯಿಂದ ಕೊಡ್ತಾ ಇದ್ದೇನೆ. ಅದರಂತೆ ಈ ಪಾಪದ ಪಿಂಡ ಹೊತ್ತ ನಾನು ಸಾಯಲೇಬೇಕು. ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಣ್ಣ. ದೇವರೇ, ನನ್ನ ಅಣ್ಣಂದ್ರಿಗೆ ಯಾವ ಅಡೆತಡೆಯೂ ಬರದಂತೆ ಅವರನ್ನು ಕಾಪಾಡುವ ಭಾರ ನಿನ್ನದೇ ತಂದೆ, ನಿನ್ನದೇ.
ತಂಗಿ, ನಮ್ಮನ್ನು ಬಿಟ್ಟು ಆಗಲಿ ಹೋದೆ ನಮ್ಮ, ನಮ್ಮನ್ನು ಬಿಟ್ಟು ಆಗಲಿ ಹೋದೇನೋ.
ತಂಗಿ ಪವಿತ್ರ,
ಪವಿತ್ರ, ಎಂತ ಕೆಲಸ ಮಾಡಿಬಿಟ್ಟೆ ಅಮ್ಮ! ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆ ಎಂದು ಈ ಪಾಪಿಯ ಕೊಲೆಗೈಯಲು ಬಂದಿರುವೆಯಾ?
ಅತ್ತಿಗೆ, ಏನು ಮಾಡಿದೆ ಅತ್ತಿಗೆ ನೀನು ಏನು ಮಾಡಿದೆ?
ಅಯ್ಯೋ ತಂಗಿ, ತಂಗಿ, ನಮ್ಮನ್ನು ಬಿಟ್ಟು ಹೋದೆಯಲ್ಲಮ್ಮ, ನಮ್ಮನ್ನು ಬಿಟ್ಟು ಹೋದೆಯಲ್ಲ.
ಅಯ್ಯೋ ತಂಗಿ, ಈ ಅಣ್ಣನನ್ನು ಬಿಟ್ಟು ಹೋದೆ ನಮ್ಮ, ಹೋದೆ ನಮ್ಮ. ಅಯ್ಯೋ ತಂಗಿ, ನಿನ್ನನ್ನು ಎಲ್ಲಿ ಹುಡುಕಲಿ ಅಮ್ಮ, ನಾನು ಎಲ್ಲಿ ಹುಡುಕಲಿ?
ಸತೀಶ, ನಿನ್ನ ತಂಗಿ ಸಾಮಾನ್ಯಳಲ್ಲ, ನಿಜವಾಗಲೂ ಪಾಪದ ಪಿಂಡ ಹೊತ್ತ ಪತಿವ್ರತೆ. ಈ ಸಮಾಜದ ಹಂಗೆಳೆಯರ ಹೃದಯದಲ್ಲಿ ಸ್ಪರ್ಶಿಸಲಿ, ನಾನು ಪಾಪದ ಪಿಂಡ ಹೊತ್ತ ಪತಿವ್ರತೆ ಎಂದು.
ಹೌದಣ್ಣ, ಹೆಣ್ಣು ವೀರ ರಮಣಿ ಅನ್ನುವುದಕ್ಕೆ ಅತ್ತಿಗೆಯೇ ಸಾಕ್ಷಿ. ಅವಳ ಹೆಸರು ಅಜರಾಮರವಾಗಿ ಉಳಿಯಲಿ ಈ ಕನ್ನಡ ನಾಡಿನ ಕವಿಗಳ ಬರಹದಲ್ಲಿ. ಅಳಬೇಡ ರೋಷಾಗ್ನಿ, ಅತ್ತಿಗೆ ಇನ್ನೂ ಸತ್ತಿಲ್ಲ. ಅವಳು ನಮ್ಮೆಲ್ಲರ ಮನದಲ್ಲಿ ಅಚ್ಚರಿಯಾಗಿ ಉಳಿದ್ದಾಳೆ.
ಪ್ರಶಾಂತ್, ಇಂಥ ತಂಗಿ ಮತ್ತೆ ಸಿಗಬೇಕಲ್ಲ ನಮಗೆ.
ಈ ನನ್ನ ಅತ್ತಿಗೆ ಪಾಪದ ಪಿಂಡ ಹೊತ್ತ ಪತಿವ್ರತ ಎಂದು ಈ ಸಮಾಜಕ್ಕೆ ಕೈ ಎತ್ತಿ ಹೇಳುವೆ. ಮೊದಲು ಅತ್ತಿಗೆಯ ಶವ ಸಂಸ್ಕಾರ ಮಾಡೋಣ ಬನ್ನಿ ಎಲ್ಲರೂ.
ಎಷ್ಟ ಅತ್ತರೇನು.